ಮೊದಲನೇದಾಗಿ ಎಲ್ಲ ನನ್ನ ರೈತ ದೇವರ ಪಾದಾರಗಳಲ್ಲಿ ವಂದಿಸುತ್ತ ಅದೇ ರೀತಿಯಾಗಿ ವೇದಿಕೆ ಮೇಲೆ ಇರ್ತಕ್ಕಂಥ ಈ ಭಾಗದ ನಡೆದಾಡುವ ದೇವರು ಆಗಿರ್ತಕ್ಕಂಥ ಡಾಕ್ಟರ್ ಮುರುಘರಾಜೇಂದ್ರ ಗುರುಗಳ ಪಾದಾರಗಳಲ್ಲಿ ವಂದಿಸುತ್ತಾ ಈ ಸುಮಾರು ಹತ್ತು ದಿನಗಳ ವೇದಿಕೆಯ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯರಾಗಿರ್ತಕ್ಕಂಥ ಶಶಿಕಾಂತ್ ಅವರ ಪಾದಾರಗಳಲ್ಲಿ ವಂದಿಸುತ್ತಾ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರ ಪಾದಾರಗಳನ್ನು ಹೊಂದಿಸುತ್ತ ಮತ್ತು ನಮ್ಮ ಇವತ್ತು ಈ ಕಾರ್ಯಕ್ರಮಕ್ಕೆ ಸಕ್ಕರೆ ಸಚಿವರಾಗಿರ್ತಕ್ಕಂಥ ಹಿರಿಯರು ಆಗಿರ್ತಕ್ಕಂಥ ಮತ್ತು ಹಲವಾರು ನಮಗೂ ಕೂಡ ಬಹಳಷ್ಟು ಆತ್ಮೀಯರಾಗಿರ್ತಕ್ಕಂಥ ಶಿವಾನಂದ್ ಪಾಟೀಲ್ ಸರ್ ಅವರೇ ಅದೇ ಅದೇ ರೀತಿಯಾಗಿ ಆತ್ಮೀಯರಾಗಿರ್ತಕ್ಕಂಥ ಅಶೋಕ್ ದಳವಾಯಿ ಸರ್ ಅವರೇ ನಮ್ಮ ಬಹಳಷ್ಟು ಇವತ್ತ ಈ ಕಾರ್ಯಕ್ರಮಕ್ಕೆ ಒಂದು ಶಕ್ತಿಯನ್ನು ಕೊಟ್ಟಿರ್ತಕ್ಕಂಥವ್ರು ಯಾಕಂದ್ರೆ ನಾವಿಲ್ಲಿ ಹತ್ತು ದಿವಸ ರಸ್ತೆ ಒಳಗೆ ಕುಂತಕ್ಕಂಥದ್ದು ಹುಡುಗಾಟಿಕೆ ವ್ಯವಹಾರ ಅಲ್ಲ ಹತ್ತು ದಿನ ಅದೇ ರಸ್ತೆನೆ ಬಿಟ್ಟಿಲ್ಲ ನಾವು ಯಾವತ್ತು ರಸ್ತೆ ಒಳಗೆ ಹತ್ತು ದಿನ ಬಂದು ಇಲ್ಲಿವರೆಗೆ ನಮ್ಗೆ ಪೊಲೀಸ್ ಇಲಾಖೆಯಿಂದ ಯಾವುದೇ ರೀತಿ ಏನು ಕೂಡ ಸಣ್ಣ ಘಟನೆ ಕೂಡ ಹೋಗಿ ಯಾರಿಗೂ ತಮ್ಮ ಕೂಡ ಸಹಕಾರ ಮಾಡಿರ್ತಕ್ಕಂಥ ನಮ್ಮ ಆತ್ಮೀಯರಾಗಿರ್ತಕ್ಕಂತ ಭೀಮಾಶಂಕರ್ ಸರ್ ಅವರ ಅದೇ ರೀತಿಯಾಗಿ ನಮ್ಮ ಬೆಂಗಳೂರಿನ ಇವತ್ತ ಬಹಳಷ್ಟು ಅವರ ಮೈಸೂರಿಗೂ ಹೆಲ್ತ್ ಆರಾಮಿಲ್ಲ ಇಲ್ಲ ಅವರ ಈ ಚಳವಳಿಯನ್ನ ನಾನು ನೋಡಬೇಕು ಇದರಿಂದ ಮತ್ತೊಂದು ಮಹಾನ್ ಶಕ್ತಿಯನ್ನು ಮಾಡ್ಬೇಕಂತ ಹೇಳಿ ಅಲ್ಲಿಂದ್ರ ಬಂದಿರತಕ್ಕಂಥ ಶಾಂತ್ ಕುಮಾರ್ ಸಾಹೇಬ್ರೆ ಅದೇ ರೀತಿಯಾಗಿ ನಮ್ಮ ರೈತ ಸಂಘದ ಕಾರ್ಯಾಧ್ಯಕ್ಷರಾಗಿರ್ತಕ್ಕ ಅದಗಿನಿಂದ ಸುಮಾರು ಐದು ಐದಾರು ದಿನ ಹುಲಿ ಹೋಗಿ ಇಲ್ಲೇ ಜನರ ಮಾಡಿ ಅದು ಮಹೇಶ್ ಸುಬೇದರ್ ಅವ್ರೆ ಅದೇ ರೀತಿಯಾಗಿ ಶಿವಾನಂದ ಅವರೇ ಆಶ್ಮಾ ಮೇಡಮ್ ಅವರೇ ಪ್ರೀತಿ ಮೇಡಮ್ ಅವರೇ ಅದೇ ರೀತಿಯಾಗಿ ನಮ್ಮ ಮೈಸೂರು ಮೈಸೂರಿಂದರ ಮಂಜು ಕಿರಣ್ ಅವರು ಬಂದರು ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಪಂಗಲ್ಕೊಳ್ಳಕ್ಕೆ ಬಂದಿರೋ ಅವರಿಗೂ ಕೂಡ ಅದೇ ರೀತಿಯಾಗಿ ರಾಜೀವ್ ಅವರೇ ನಮ್ಮ ಜಿಲ್ಲೆಯ ಅಧ್ಯಕ್ಷರಾಗಿರ್ತಕ್ಕಂಥ ಕುಮಾರ್ ಮರುದಿ ಅವರೇ ಗೌಡ್ರೆ ಲಕ್ಕಣ್ಣ ಸರ್ಸುದ್ದಿ ಅವರೇ ರಮೇಶ್ ಕಲ್ಲಾರ್ ಅವರೇ ಪಕ್ಕಂಡಿ ಅವರೇ ಅದೇ ರೀತಿಯಾಗಿ ನಮ್ಮ ಇವತ್ತು ಬಹಳಷ್ಟು ಹಲವಾರು ಸಿರ್ಸೇಲ್ ಅಂಗಡಿ ಅವರೇ ಪ್ರಕಾಶ್ ನಾಯ್ಕ ಅವರೇ ಹಳ್ಳಿಯಾಳದಿಂದ ಹಳ್ಳ ಕುಮಾರ್ ಬಾಬು ಬುವಾಟಿ ಅವರೇ ಅವರೇ ಮತ್ತು ಅದೇ ರೀತಿಯಾಗಿ ನಮ್ಮ ಮಲ್ಲಪ್ಪನ ಅಂಗಡಿ ಅವರೇ ಮತ್ತೆ ರೀತಿಯಾಗಿ ಬಹಳಷ್ಟು ಅವರಿವರೆನ್ನದೇ ಮತ್ತೆ ರೀತಿಯಾಗಿ ಡಿ ಎಸ್ ಪಿ ಸಾಹೇಬರು ನಮ್ಮ ಸಿಪಿಐ ಸಾಹೇಬರು ಪೊಲೀಸ್ ಎಲ್ಲ ಸಿಬ್ಬಂದಿಗಳು ಎಲ್ಲರಿಗೂ ಕೂಡ ವಿಶೇಷವಾದ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಶ್ರಮ ಹತ್ತಿ ಅದರ ಜೊತೆಯಾಗಿ ಇವತ್ತೆಲ್ಲ ನನ್ನ ಮೀಡಿಯಾ ದೇವರಗಳೇ ಅವೆಲ್ಲ ಪತ್ರಿಕಾ ಮಿತ್ರರೇ ಪ್ರಿಂಟ್ ಮೀಡಿಯಾದ ಎಲ್ಲ ಮಿತ್ರರೇ ಯೂಟ್ಯೂಬ್ ಎಲ್ಲ ನನ್ನ ಮಿತ್ರರೇ ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ನಿರಂತರವಾಗಿ ಈ ಗ್ರಾಮದ ಸುಮಾರು ಒಂದು ಮೂರ್ನಾಲ್ಕು ಕೋಟಿ ರೂಪಾಯಿ ಇದೆ ಮಹಾಪ್ರಸಾದವನ್ನ ದಿನನಿತ್ಯ ಲಕ್ಷಾಂತರ ಜನರಿಗೆ ಮಹಾಪ್ರಸಾದವನ್ನು ಮಾಡಿಸಿರ್ತಕ್ಕಂಥ ಈ ಗ್ರಾಮದ ಚನ್ನಪ್ಪ ಮಗು ಕೂಡ ಇರ್ಬೋದು ಅವ್ರ ಜೊತೆ ಬಳಗ ಎಲ್ಲರೂ ಈ ಗ್ರಾಮದ ಸಮಸ್ತ ಎಲ್ಲ ಹಿರಿಯರೇ ಇವತ್ತು ಇದು ಐತಿಹಾಸಿಕ ಹೋರಾಟ ತಮಗ ನೆನಪುರ್ಲಿ ಯಾಕಂದ್ರ ಇಲ್ಲಿ ನಾವು ಯಾವಾಗ ಹುರ್ಲಾಪುರದಾಗ ಚಳವಳಿ ಪ್ರಾರಂಭ ಆಯ್ತು ನಾವು ಏಳೆಂಟು ಹತ್ತು ವರ್ಷದ ಒಂದು ಐದಾರು ವರ್ಷ ರೇ ಮಿನಿಮಮ್ ಬರೀ ಮೂರು ಸಾವಿರ ರೂಪಾಯಿ ರೇಟನ್ ನಾವು ತಗೋತಕ್ಕೆ ಬಂದಿರತಕ್ಕಂತ ಸಂದರ್ಭ ನಾವು ಯಾವಾಗಲೂ ಎಫ್ ಆರ್ ಪಿ ಹೊರತುಪಡಿಸಿ ಬೆಳಗಾವಿ ಜಿಲ್ಲೆಯೊಳಗೆ ರೊಕ್ಕ ತಗೋತು ಎಫ್ ಆರ್ ಪಿ ನಮಗ ಅದಕ್ಕೆ ಸಂಬಂಧ ಇಲ್ಲ ಯಾಕಂದ್ರೆ ಎಫ್ ಆರ್ ಪಿ ಅದು ಮೋಸರು ಬೆಲೆ ಯಾವಾಗ

ಕಾರ್ಖಾನೆ ಅವ್ರ ನಾವು ಈ ಸಲ ಬೆಳೆ ನಿಗದಿ ಆಗ್ಬೇಕಂತೇಳಿ ಬೆಳಗಾವಿಗೆ ಶುಗರ್ ಕಮಿಷನರ್ ಆಫೀಸ್ ಅಡಿಗೆರಿದ್ರೆ ಹೋರಾಟದಾಗ ಜಿಲ್ಲಾಧಿಕಾರಿ ಅವರು ಸಭೆ ಮಾಡ್ರು ಅವರ ಆ ಸಭೆಗೆ ಬರೀ ನಾವ ಮೂರ್ ಸಾವಿರದ ಐದ್ನೂರು ರೂಪಾಯಿ ಏ ಏವತ್ ರೂಪಾಯಿ ಅದು ಬಾಳ ಜಗಳ ಡಿ ಸಿ ಅವರ ನಮ್ಮ ಎಸ್ ಪಿ ಸರ್ ಹೊಂದಾಣಿಕೆ ಮಾಡಿ ಐವತ್ ರೂಪಾಯಿ ಏ ನಾವ್ ಇಟ್ಟರೆ ಹೆಚ್ಚಿಗೆ ಹತ್ತು ರೂಪಾಯಿ ಕೊಡಕ್ ಆಗಲ್ಲ ಬೇಗಾರ್ ಕಾರ್ಖಾನೆ ಬಂದಿರ್ತು ಅನ್ನೋ ಅಂತ ಲೆಕ್ಕ ಅವತ್ತ ಬಂದ್ರ ಅವ್ರು ಅವತ್ರು ಈಗ ತಿಂಗಳಿಂದ್ರೆ ಹದಿನೈದು ವರ್ಷ ಅಂದ್ರೆ ಆಮೇಲೆ ಆಗಿ ಆಗಿಬಿಡ್ತೇವೆ ಹುಡುಗ ಕಮಿಷನರ್ ಆಫೀಸ್ ಕೊಟ್ಟು ಮತ್ ಡಿ ಸಿ ಅವ್ರಪ್ಪ ಅಧ್ಯಕ್ಷ ಬೆಂಗ್ಳೂರು ಕಮಿಷನರ್ ಆಫೀಸ್ ಕಚ್ಕೊಡ್ರಿ ಬೆಂಗಳೂರು ಕಮಿಷನರ್ ಆಫೀಸ್ ಕಚ್ಕೊಡ್ಬಿಡ್ದ ನಾವ್ ಅಲ್ಲಿ ತಿಳಿಸಿ ಬರ್ಬಿಡ್ದ ಬರ್ಬಿಡದ ಮರುದ ಗೋರ್ಮೆಂಟ್ ಅಂದ್ರೆ ಆರ್ಡರ್ ಆಗಿಬಿಡ್ತಿ ಇಪ್ಪತ್ತು ತಾರೀಕು ಹತ್ರ ಅದು ದುರ್ದೈವ ಅದು ಅವತ್ತ ಅವ್ರು ಯಾವಾಗ ಮಾಡ್ರಿ ಅಂದ ಮತ್ ಅವತ್ ನಾವ್ ಅಲ್ಲಿಂದ್ರೆ ಊರಿಗೆ ಹೋಗಿಲ್ರಿ ಇದ್ರ ಗುರ್ಲಾಪುರ್ ಐ ಬಂದು ನಮ್ಮ ಅಂಗಡಿ ಎಲ್ಲಾ ಗುರುಗಳ ನೇತೃತ್ವದಾಗ ಪಟ್ಟಣ ನಾವೆಲ್ಲೂ ಕರೆದ್ರು ಮೀಟಿಂಗ್ ಮಾಡಿದ್ರು ಯಾವಾಗ ಅವರ ಮಂಡತನ ಮಾಡಿ ಇವರು ಸರ್ಕಾರದ ತಕ್ಕ ಅಧಿಕಾರ ದುರುಪಯೋಗ ತಗೊಂಡರು ಈ ಕಾರ್ಖಾನೆಯನ್ನು ಬಂದ್ ಮಾಡಬೇಕು ಬೆಲೆ ನಿಗದಿ ಆಗುವಾಗ್ರು ಮಾಡಬಾರ್ದು ಅಂತ ಹೇಳಿ ನಮ್ಮ ಜಿಲ್ಲಾ ಉಸ್ತುವಾರಿ ಕಾರ್ಖಾನೆಗಳನ್ನ ತಕ್ಷಣವಾಗಿ ಸಾವಿರ ಮರು ದಿವಸನ ಬಂದ್ ಮಾಡಿ ಜಿಲ್ಲೆಯಲ್ಲಿ ಇರ್ತಕ್ಕಂತ ಎಲ್ಲ ಕಾರ್ಖಾನೆಗಳನ್ನ ಬಂದ್ ಮಾಡಿ ತಕ್ಷಣ ಅವತ್ತ ನಾವು ಅದು ನಿರಂತರ ಕಾರ್ಯಕ್ರಮ ಪ್ರಾರಂಭ ಆಯ್ತು ಇದು ಗುರುದಾಯಪುರ ವೇದಿಕೆ ಆಗಿದ್ರು ಅವಾಗ ಇಪ್ಪತ್ತೈದು ರೂಪಾಯಿ ಬಂದ್ ಮಾತ್ರ ಇಪ್ಪತ್ತೈದು ರೂಪಾಯಿ ಮತ್ತೆ ಮತ್ ಇಪ್ಪತ್ತೈದಕ್ಕೆ ಬಂದ್ರೆ ನೂರಕ್ಕೆ ಬಂದ್ರು ಮೂರು ಸಾವಿರದ ನೂರ ಮತ್ತೆ ಐತಿ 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 ಚಲೋ ಅವ್ರು ನಾವು ಬೈಯಿತು ನಮ್ದು ಅವ್ರು ಬೈತಾರ ಏನು ಈ ಜಾತ್ರೆ ನಮ್ಮ ದೇವ್ರಂತೂ ಯಾವಾಗ ಅವತಾರೆ ಯಾವ ತೋರಿಸ್ ಯಾವ್ದಿಲ್ಲ ಮತ್ ನಾನ್ ಸಂಭಾಳಸುದು ಶಿವತ್ರಿ ಆಟೋಮೆಟಿಕ್ ಜನಾಂದೋಲನ ಜನಾಂದೋಲನ ಆಗಿ ರಾಜ್ಯವ್ಯಾಪಿ ಚಳಿಗಳು ಯಾರ ಬುಟ್ಟಿ ತಗೊಂಡ್ ಯಾರು ಲಕ್ಷಾಂತರ ಹುಟ್ಟಿ ತಗೊಂಡ್ಬಂದ್ರು ಯಾರು ಹಿಟ್ಟಕ್ಕೆ ತೊಗೊಂಡ್ಬರ್ತಾರ ಯಾರು ನೀರು ತೊಗೊಂಡ್ಬರ್ತಾರ ಯಾರು ಜಾತ್ರೆ ಏನೇನ್ ಮಾಡ್ತಾರೆ ಬೆಲೆ ನಿಗದಿ ಜಾತ್ರೆ ನಮ್ಗೆ ಯಾರಿಗೂ ಅರ್ಬರ್ ಇರೋದು ನಮ್ದು ಮೀರ್ತಿದ್ ಚಳುವಳಿ ನಮ್ಗ್ ಕಂಟ್ರೋಲ್ ಆಗುವ ನಾವು ಬರೇ ಬಂದವ್ರ ಸಾವಿರಾರು ಜನ ಲೀಡರ್ ಬರ ಅವ್ರು ಯಾರಿ ಮೈಕ್ ಕೊಡುದು ಯಾರನ್ನ ಬಿಡುದು ಸಂಭಾವಿಸತಕ್ಕಂಥದ್ದು ಇತಿಹಾಸ ಇದು ಮಂದಿ ಕರ್ದ್ರ ಬರದಿಲ್ಲ ಮಂದಿಗ್ ಗೊತ್ತಾಗ್ತಾ ಒಂದು ನೂರು ರೂಪಾಯಿ ಸಿಕ್ಲಾ ಇನ್ನು ಆದ್ರೆ ಮತ್ ಅನ್ನೋದು ಗೊತ್ತಾಯ್ತು ನಮ್ಮ ರೈತರು ದೇವ್ರಗಳ ತೀರ್ಮಾನ ಮಾಡಿಗೂ ಮತ್ ಬಂದು ಮತ್ ಗುದ್ದಾಡಿ ಪಾಪ ಜಿಲ್ಲಾಧಿಕಾರಿ ಎಸ್ ಪಿ ಅವರ ನೂರಾರು ಸಲ ಮಾಲಕರ ಜೊತೆ ಮಾತಾಡೋರವ್ರು ದಿನೇನೋ ಮಾಡಿ ಮತ್ ಇಪ್ಪತ್ತೈದು ಇಪ್ಪತ್ತೈದು ವರ್ಷ ದಿಡ್ನೂರ್ ತಂದು ಮತ್ ದಿಡ್ನೂರು ರೈತ ಜಗಳ ಮತ್ ಕನ್ಫ್ಯೂಜ್ ಮಾಡಿ ಅವ್ರು ನಾವು ಗುದ್ದಾಡಿ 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 ಅಂದ್ರೆ ಒಮ್ಮಿಗೆ ಹಗರವಾಗಿ ಹಣ್ಣಾಗಿಲ್ರ ಅದ ಹಿಂದಿನೇನೆ ಎಲ್ಲಾರು ಏನೇನು ಗುದ್ದು ಗುದ್ದಾಡೋರು ಯಾಕಂದ್ರೆ ನನಗ ಅದು ಪರ್ಸನಲ್ ಆಗಿ ಒಬ್ಬ ಗೊತ್ತಿರೋದ್ರಿ ಯಾಕರ ಜಿಲ್ಲಾಧಿಕಾರಿಗೆ ಎಸ್ ಪಿ ಅವ್ರಿಗೆ ನಮ್ ಒಬ್ಬನೇ ಪರ್ಸನಲ್ ಆಗಿ ಹೆಚ್ಚಕ್ ಜಾಸ್ತಿ ಕಾಂಟ್ರಾಕ್ಟ್ ಇರೋ ಗುರುಗೋಳ ದೇವ್ರದ ಈ ವೇದಿಕೆ ಬಿಟ್ಟು ಬಿಟ್ಟಿದ್ದು ಹುಡುಗಿರು ಯಾಕ್ರ ದೇವ್ರ ಶಾಂತ ಶಾಂತ ಜಗತ್ತ ಕಂಟ್ರೋಲ್ ಆಗು ಇದು ಐದು ನಿಮಿಷ ತಡ್ಕೋದಿಲ್ರಿ ತಡ್ಕೊಂಡ್ರ ಅಕ್ಕ ರೈತ ಸಂಘದವ್ರ ಗುರುಗಳ ಮತ್ ಅಧ್ಯಕ್ಷ ಅದೇನ್ ಬೇಕಾದ ತಮ್ ಇಟ್ಟ ಯಾವ ಮಾಲಕ್ ಎಂತ ಇರ್ಲಿ ಸರ್ಕಾರ ಎಂತಾದ್ ಇರ್ಲಿ ರೊಕ್ಕ ಕೊಡ್ಸ್ತಾರನ್ನು ಕರಿಯಾಗಂದ್ರ ಇವತ್ತ ಆ ಗಟ್ಟಿ ತನಕ ಬಂದ ಇವತ್ತ ಅದು ಹಣ ಎರಡ್ನೂರ ರೂಪಾಯಿ ಪ್ರಾರಂಭ ಆತ್ರಿ ಈಗ ಗೊತ್ತಾಯ್ತ ನಾವು ನೂರು ಟನ್ ಬೆಳತಕ್ಕಂತವ ಹತ್ ಸಾವಿರ ಲಾಭ ಆಯ್ತು ಸಾವಿರ ಟನ್ ಬೆಳವ ಒಂದು ಲಕ್ಷ ಲಾಭ ಆಯ್ತು ಎರಡ್ನೂರ ಬಂದ್ರೆ ಅದು ಇಪ್ಪತ್ ಸಾವಿರ ಎರಡ್ ಲಕ್ಷ ರೂಪಾಯಿ ಲಾಭ ಆಯ್ತು ಇದು ಆತ ಆತು ಬಿ ಸಿ ಅವ್ರ ಕಡೆ ಮತ್ ಅದುವ ಮತ್ತೆ ಚಲನೂರ್ಲಾ ಒಪ್ಪವ್ರಲ್ಲ ನಾವು ಐದ್ನೂರ್ ನಮ್ಗೆ ನಮ್ದು ನಮ್ದು ಐದನೂರ ಇವ್ರದಿ ಎರಡ್ನೂರ ಇನ್ನ ಮುನ್ನೂರು ಬರ್ಕೈತಿ ಹತ್ತು ಜಗಳ ಜಗಳ ಹತ್ತು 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 ಮತ್ತ ಡಿ ಸಿ ಅವ್ರು ಕ್ಲಿಯರ್ ಆಗಿ ಹೇಳ್ಬಿಟ್ರಿ ಒಂದು ರೂಪಾಯಿ ಕೊಡಂಗಿಲ್ಲ ಬೇಕಂದ್ರೆ ಅವ್ರ ಕಾರ್ಖಾನೆ ಬಂದಿರ್ತಾರತ್ತ ಇಲ್ಲ ಅಂದ್ರೆ ನಾವೆಲ್ಲ ಬೀದಿಗೆ ಬರ್ತು ದಯವಿಟ್ಟು ಆಗಂಗಿಲ್ಲರಿ ನಾ ಡಿ ಸಿ ಸಾಹೇಬ್ರಿಗೆ ಎಸ್ ಪಿ ಸಾಹೇಬ್ರಿಗೆ ಹೇಳ್ಬಿಟ್ಟಿ ಸರ್ ಒಟ್ಟ ಕಾರ್ಖಾನೆ ಮಾಲೀಕರಿಗೆ ತೆಪ್ಪಿ ಪೂರ್ಣಬಿಡತ್ತೇನು ಅವರ ನಿಮ್ಮ ಮಣಿಗೆ ಬಂದ ಸರ್ಕಾರ ಮತ್ತು ಕಾರ್ಖಾನೆ ಮಾಲೀಕರ ಮಣಿಗೆ ಬಂದು ಹಣ ಕೊಡುವ ಪರಿಸ್ಥಿತಿ ನಾವು ಮಾಡ್ತೇವೆ ಗುರುಗಳನ್ನ ಶಶಿಕಾಂತ್ ಗುರುಜಿ ನೇತೃತ್ವದಾಗ ನೀವು ಶಾಂತದ ಬಿಡ್ರಿ ಸಾಹೇಬ್ರ ಅಂತ ಹೇಳ್ಬಿಟ್ಟು ಅವಾಗ ಜನಾಂದೋಲನ ಸ್ಟಾರ್ಟ್ ಆಯ್ತು ಒಂದು ದಿವಸ ಲಕ್ಷ ಎರಡು ಲಕ್ಷ ಮಂದಿ ಬರಕ್ ಇತ್ತು ನಮ್ಮ ಮೀಡಿಯಾದಿಯವರು ಕೂಡ ಇವರು ರೇಡಿಯಾದ್ರು ನಮ್ಮ ವಿಜೇಂದ್ರ ಅವರು ಕೂಡ ಅವರು ಕೂಡ ಬಂದಿಲ್ಲ ಪಾಪ ಅವರು ಕೂಡ ಪಕ್ಷಾತೀತವಾಗಿ ಯಾಕಂದ್ರೆ ಪಕ್ಷನ ಹೊರತುಪಡಿಸಿ ವಿಜೇಂದ್ರ ಅವರು ಬಿಜೆಪಿ ಅಧ್ಯಕ್ಷರು ಅವರು ಕೂಡ ಬಂದಿಲ್ಲ ಒಂದು ಸ್ವಸ್ತಿ ಮಾಡಿ ಈ ಚಳವಳಿಕ ಶಕ್ತಿ ಕೊಟ್ರು ನನ್ನೆಲ್ಲಾ ಮೀಡಿಯಾ ದೇವ್ರೂ ಅರೇವತ್ ಸರ್ಕಾರ ಕಂಡು ಇಸ್ರು ಮುಖ್ಯಮಂತ್ರಿ ಸಹೇಬ್ರಿಗೆ ಗೊತ್ತವಾಗ ಶಿವಾನಂದ ಪಾಟೀಲ್ ಸಾಹೇಬ್ರಿ ಮುಖ್ಯಮಂತ್ರಿ ಆಗ್ರ ಇದು ಏನಾಗಿದ್ರಿ ಹಜರ ಈ ಕಾರ್ಖಾನೆ ಅವ್ರ ಹೆಂಗ್ ಈ ಸರ್ಕಾರದ ಮಾತು ಕೇಳವ್ರಲ್ಲಿ ಅಷ್ಟ ಸರ್ಕಾರದಾಗ ಇದ್ದವ್ರ ಹೆಂಗ್ ಮಾತು ಕೇಳ್ತಾರ ಅದಕ್ಕಾಗಿ ಸರ್ಕಾರ ಮಾತು ಕೇಳವ್ರಲ್ಲ ನಾವ ಇನ್ನು ಹೆಂಗ ತಲೆ ಓಡಿಸಿದಪ್ಪ ಅಂತೇಳಿ ಚಿಂತನೆ ಮಾಡಿದ್ರು ಹೆಂಗಾರು ರೊಕ್ಕ ಬರಂಗಿಲ್ಲ ನಮ್ಗೆ ಅಡ್ರ ಸಿಕ್ತು ಇನ್ನೂ ಪಡ್ಕೋಬೇಕು ನಮ್ದು ಗುರಿ ಇಟ್ಕೊಂಡಿದ್ರು ಇಷ್ಟು ತಗೋದ್ಪ ಅಂತೇಳಿ ಒಂದು ಸಾವಿರ ಸಾವಿರ ಟನ್ ಬೆಳೆ ಅವ್ರನ್ನ ನಾವು ಸಾವಿರ ಜೊ ಮಂದಿ ಜೊತೆ ನಾವಪ್ಪ ಈ ಶಿರ್ಸೈಲ ಇದೆಲ್ಲ ಟಿಮ ಲಕ್ಕ ಗುರುಗಳೆಲ್ಲ ಟೀಮ್ ವಿಚಾರ ಮಾಡುದು ತಗೊಂಡ್ರೆ ಹೆಂಗ ತೀರುದು ಏ ನಮ್ದೊಂದು ಟಾರ್ಗೆಟ್ ಐತಿ ಆ ಟಾರ್ಗೆಟ್ ಬೇಕಾದ್ನು ಅದೊಂದು ತಗೊಂಡ್ರೆ ತೀರುದು ಹಂಗಾರ ನಾವೇನ್ ವಿಚಾರ ಮಾಡುದು ಕಾರ್ಖಾನೆ ಅವ್ರು ಕುಡಿದ್ ಅಂತಾರು ಈ ಬಿದ್ರು ಇನ್ ಹೆಂಗ್ ಹೋಗುದಂದ್ರ ಸರ್ಕಾರ ಟ್ಯಾಕ್ಸ್ ಹೋಗ್ತೀವಿ ಅಧಿಕಾರಿ ಗಂಟುಗಳು ಏನ್ ಆಕತಿ ಹಿಂಗ್ ಅದು ಯಾವಾಗ ರಾಷ್ಟ್ರೀಯ ಹೆದ್ದಾರಿಗೆ ಕರೆ ಕೊಟ್ಟು ಹಿಂಗ ಈ ಈ ಸಣ್ ಡ್ಯಾಮ್ ಬೇಡ ದೊಡ್ಡ ಡ್ಯಾಮ್ ಹೋಗೋಣ ಒಂದು ಸಮುದ್ರದ ಗುದ್ದುಬ್ಬ ಅಂದ್ರ ಸರ್ಕಾರ ಡೊಮೆಟಿಕ್ ಮುಖ್ಯಮಂತ್ರಿ ಸೀರಿಯಸ್ ಹೇಳಿ ಮೀಡಿಯಾ ದೇವರುಗಳ ಆಶೀರ್ವಾದ್ರೆ ಚಾಲೋದು ಯುದ್ಧ ಎಷ್ಟು ವಿದ್ಯಾರ್ಥಿಗಳು ನಾಡಿನ ಸ್ವಾಮೀಜಿಗಳು ಎಲ್ಲಾ ಮಾಜಿ ಸೈನಿಕರು ನಾಡಿನ ಎಲ್ಲಾ ರೈತ ಪರ ಸಂಘಟನೆಗಳು ಕನ್ನಡ ಪರ ಸಂಘಟನೆಗಳು ದಲಿತ ಪರ ಸಂಘಟನೆಗಳು ಲಕ್ಷಾಂತರ ಸಂಖ್ಯೆಯಲ್ಲಿ ಏನ್ ಜನಾಂದೋಲನ ಆಗಕೈ ಸರ್ಕಾರಕ್ಕ ಅವಾಗ ಬೇ ಬತ್ತು ಸೈಬ್ರ ಇದ್ದವ್ರು ಅವಾಗ ಇದು ಹಿಂಗಾರ ಹಾಸ್ಕೋದಿಲ್ಲ ಇದು ಕೈ ಮೀರಿ ಹೋಗತಿ ಮತ್ ಅವ್ರ ಗುರ್ಲಾಪುರ್ದಾಗ ಬಿಲ್ ಲಿಂಗ್ ಇದಾಗೋದು ಅಲ್ಲಿ ಹೋಗ್ಬೇಕು ಸಾಯಿಬ್ರ ಬಂದ್ ಎಚ್ ಕೆ ಪಾಟೀಲ್ ಸಾಹೇಬ್ರು ಬಂದ್ರು ಎಚ್ ಕೆ ಸಾಬ ಪಾಟೀಲ್ ಸಾಹೇಬ್ರು ಬಂದಾಗ ನಾವು ಹಂಗ ಸಣ್ಣ ಹುಡುಗ್ರಂಗೆ ಪಾಠ ಮಾಡಿದ್ರು ಇದ್ದಟ್ಟು ಒಂದ್ ನಲ್ವತ್ತೈದು ನಿಮಿಷ ಹೇಳುದು ಎಲ್ಲ ಏನೇನ್ ಐತಿ ಅವ್ರಂದ್ರು ನಾ ಬಂದ ಒಂದ ನೀ ಎಂಟು ಹತ್ತ ವಿಚಾರಗಳನ್ನ ಹೇಳಿ ನನ್ತೀರಿ ಏನ್ ಮಾಡ್ಬಾರ ಇನ್ ಬ್ಯಾಡ್ ನನಗೇನು ನೆಗುದಿಲ್ಲ ಇದು ಕೆಲಸ ಆಗಲ್ಲ ವ್ಯವಹಾರ ಐತಿ ನಾ ಹೋಗ್ತೀನಿ ಬೆಂಗ್ಳೂರಿಗೆ ಮತ್ತೆ ನಾಳೆ ಸಾಹೇಬ್ರಿಗೆ ಅಂತ ಅಂತೇಳಿ ಮುಖ್ಯಮಂತ್ರಿ ಅವ್ರಿಗೆ ಭೇಟಿ ಆಗಿ ಕೂಡ ಇವ್ರು ಬಂದ್ರು ನಾವು ಕರೆ ಕೊಟ್ಟಿದ್ದು ನಮ್ದೆಲ್ಲ ತಯಾರಿ ಐತಿ ಇದ್ರಿ ಸುಮಾರು ಐವತ್ತು ಲಕ್ಷ ಮಂದಿ ರಾಜಧ ರೆಡಿ ಬೀದಿಗೆ ಆದ್ರೂ ಶಿವಾನಂದ್ ಸರ್ ಬಂದ ಇಲ್ಲ ನಿಮ್ ಕೈ ಮುಗಿತು ದಯವಿಟ್ಟು ನಮ್ದು ತಪ್ಪೈತಿ ನೀವು ಸಹಕರಿಸ್ರಿ ನಾಳೆ ಒಂದು ಸ್ಯಾಡ್ ಅವಕಾಶ ಕೊಡ್ರಿ ನಮ್ಮ ಜವಾಬ್ದಾರಿ ಐತಿ ನಾನು ಯಾವುದೇ ಪರಿಸ್ಥಿತಿ ಒಳಗ ನಿಮ್ಮ ಸಮಸ್ಯೆಯನ್ನು ಬಗೆಹರಿಸ್ತನು ಅನ್ನೋದನ್ನ ನಮಗೆಲ್ಲ ವಿಶ್ವಾಸ ಕೊಟ್ಟು ನಮಗೂ ಕೂಡ ಬಹಳ ಪ್ರೆಷರ್ ಇತ್ತು ಬ್ಯಾಡ್ರಿ ಅಧ್ಯಕ್ಷರ ಒಟ್ಟೆ ನೀವು ಎಲ್ಲ ರೆಡಿ ಇತ್ತು ಈಗ ಲಕ್ಷಾಂತರ ಮಂದಿ ನಾವೆಲ್ಲ ಅಡಿಗೆ ಮಾಡಿಸು ಅದೆಲ್ಲ ಸ್ಟೇಜ್ ಬರ್ದ ಹೆದ್ದಾರಿ ಒಳಗ ರೆಡಿ ಇತ್ತಿ ನೀವೇನೋ ಕಾಶಿ ಮಾಡಕ್ ಹೋಗ್ಬೇಡ್ರಿ ನಾವ್ ಇದಗುದಕ್ಕಿನ ಅದೇನ್ ಬೇಕಾದ ಆಗಿದ್ರಿ ಅಂದ್ರೆ ಆದರೂ ನಮ್ಮ ಜನರಿಗೆ ಮನವರಿಕೆ ಮಾಡ್ಕೊಂಡು ಸರ್ಕಾರ ಬಂದು ನಮಗೆ ಬಿಟ್ಟು ಎರಡು ಸಲ ಇವತ್ತು ಇಲ್ಲಿ ಬುರ್ಲಾಪುರದಾಗ ಬಂದು ನಮ್ಮ ಶಶಿಕಾಂತ್ ಗುರುಜಿ ಅವರು ಮತ್ತು ಅಜ್ಜರ್ ನೇತೃತ್ವದ ಗುರ್ಲಾಪುರದಾಗ ಬಂದ ಕೈ ಮುಗಿದ ನೀವು ದಯವಿಟ್ಟು ಸಹಕಾರ ಮಾಡಿ ಆ ಗೌರವ ನಮ್ಮ ಮೀಡಿಯಾ ಮುಖಾಂತರ ಪಾಟ್ನ ಕರೀ ಬಿಡ್ತು ಯಾಕಂದ್ರೆ ನಮ್ಮ ಬ್ಲಡ್ ಏನೈತಿ ಐತಿ ಪಾಟ್ನ ದುಡಿದು ದುಡಿದ್ ತಿಳಿದಾಗಿ ಬಿಡ್ತ ಹಿಂಗಾಗಿ ಇರುವ ಇರುವಂತ ಒಂದ್ ಎರಡು ದೂರ ಅವಕಾಶ ಕೊಟ್ಟು ಅವರು ಕೂಡ ಅದರಂತೆ ಮಂತ್ರಿ ಅವರು ಹೋಗಿ ಕಾರ್ಖಾನೆ ಜೊತೆ ಮುಖ್ಯಮಂತ್ರಿಯವರು ಕೂಡ ಬಹಳಷ್ಟು ಡಿಸ್ಕಷನ್ ಎರಡು ದಿನ ನಿರಂತರ ಕ್ಯಾಬಿನೆಟ್ ದಾಗ ಕೂಡ ಮೂರ್ನಾಲ್ಕ ತಾಸ ನಿರಂತರ ಮೀಟಿಂಗ್ ಆಯ್ತು ಇದನ್ ಮಾಡಿ ಪರಿಹಾರ ಮಾಡ್ಬೇಕು ಅಂತ ಚಿಂತನೆ ಕೂಡ ಬಹಳಷ್ಟು ಗಂಭೀರವಾಗಿ ನಡೀತು ಅಷ್ಟಾದರೂ ಕೂಡ ನಮ್ದು ನಿನ್ನೆ ಒಂದು ಹದಿನೈದು ಸಾವಿರ ಜನ ರಾಷ್ಟ್ರೀಯ ಹೆದ್ದಾರಿ ಹೋದ್ರ ಯಾಕಂದ್ರೆ ನನಗ ಗೊತ್ತಿದ್ರಿ ಕಿಲ್ರ ಸಾಹೇಬ್ರಿಗೂ ಗೊತ್ತಿಲ್ಲ ಎಸ್ ಪಿ ಸಾಹಿಬ್ರಿಗೂ ಇವ್ರ ಏನು ಅಧ್ಯಕ್ಷ ಹೆಂಗೇನು ನಿನ್ನ ಕಂಟ್ರೋಲ್ ಹೆಂಗ್ ಹೋದ್ರ ಜನಕ್ಕೆ ಆಕ್ರೋಶ ತಡ್ಕೊಳಕ್ ಆಗಿಲ್ಲ ಹತ್ತು ಲಕ್ಷ ಸೇರ್ಬೇಕಂತೇಳಿ ನಾವು ತೀರ್ಮಾನ ಮಾಡಿದ್ದು ಒಂದು ಸ್ವಲ್ಪ ಶೋಶನಾಥ್ ಸಾವಿರ ಹೋಗಿದ್ದು ಏನು ಮಧ್ಯ ಆಗಲಿ ಅವ್ರು ಹೋಗಿ ಹುಲಿಗೋ ಅಂತೇಳಿ ಅಲ್ಲಿ ಜನಾಂದೋಲನ ಅಲ್ಲಿ ನಡೆದು ಬಿಡ್ತಾರೆ ಅಷ್ಟೇ ಸಾಹೇಬ್ರ ಅಲ್ಲಿ ಗಲಾಟೆಗಾ ಅಂತ ಫೋನ್ ಪೋನ್ ಹತ್ತಿರ ಈ ಕಡೆ ಹೋಗಿ ಯಾರ್ಯಾರೋ ಕಲ್ಗೆ ಯಾಕ್ರೆ ಏನೈತ್ರಿ ಯಾರೋ ಕೆಡ್ಸ್ಬೇಕು ಬಂದ್ರಪ್ಪ ಅಂದ್ರ ನಿಮ್ಮಂತವ್ರ ನಮ್ಮ ಶಶಿಕಾಂತ್ ಗುರುಜಿ ದೇವ್ರ ಇಲ್ಲಿದ್ದಾಗ ಹಾಳು ಮಾಡಕ್ಕ ನಮ್ಮಂತವ್ರ ಒಬ್ಬರ ಒಂದು ಶಕ್ತಿ ಮೇಲೆ ಹತ್ತು ಸಾವಿರ ಮಂದಿ ಇದ್ರೆ ಹತ್ತು ಇಪ್ಪತ್ತು ನಿಮಿಷನಾಗ ಅವ್ರಲ್ಲ ಕವರ್ ಮಾಡಿ ಎಲ್ಲಷ್ಟೇ ಅವ್ರ ಇದನ್ರಿ ಅವ್ರ ರಸ್ತೆ ಕ್ಲಿಯರ್ ಮಾಡಿಸಿ ಅವ್ರಿಗೆ ಅನುಕೂಲ ಮಾಡಿಸಿ ಒಂದು ಮಾಡ್ಸಿ ಕೂದಂಗ ಸೈಬರ್ ಬರ್ಬೋದು ಸರ್ಚ್ ಮಾಡಿಟ್ಟಿದ್ರ ಅದು ನನ್ನ ರೈತ ದೇವರುಗಳು ಮಾಪೆಲ್ಲ ಏನ್ ಬೇಕ ಮಾತಾಡ್ತೀನಿ ಚೀಟ್ನಾಗ ಶಾಂತ ಎಲ್ಲ ದೊಡ್ಡವ್ರು ಇರ್ತಾರಲ್ಲ ಸಾವಿರ ಟನ್ನ ಐದು ಟನ್ನ ಬೆಳತಕ್ಕಂತವ್ ರೈತರು ಎಲ್ಲ ನಾವು ಏನೇನೋ ಮಾತಾಡ್ತಿರ್ತಾರೆ ಯಾಕಂದ್ರ ಈ ಮಾಬು ಕಂಟ್ರೋಲ್ ಆಗ್ಬೇಕಂದ್ರ ನನ್ನವ್ರ ಯಾಕಪ್ಪ ಇವ್ರಾವಣ ಇಷ್ ಕೊಡತ್ತವ್ರ ನಮ್ಮವ್ರದ ಒಂದ್ ಒಂದು ತಿಳ್ಕೋರ್ ಹಾಕ್ರೆ ಕಂಟ್ರೋಲ್ ಮಾಡ್ಬೇಕು ಇವರ ಇವತ್ತು ಅಧಿಕಾರಿಗಳು ಬರಲಿ ತಾವೆಲ್ಲರೂ ಬರಲಿ ಇವ್ರು ನಮ್ಮನ್ನು ನಂಬಿ ಬಂದಿರ್ತಾರೆ ಒಬ್ಬರು ಲೀಡರ್ಗಳನ್ನ ನಂಬಿ ಬಂದಿರ್ತಾರೆ ಅವ್ರು ಹೆಂಗೆ ಕಳಿಸ್ಬೇಕು ಜವಾಬ್ದಾರಿ ಇರ್ತದೆ ಇದೆಲ್ಲ ಕೂಡ ಆತು ಬೆಂಗಳೂರು ಮಠದಾಗ ಮೀಟಿಂಗ್ ಹಾಕು ಕೂಡ ನಿನ್ನೆ ನನಗೂ ಕೂಡ ಮುಖ್ಯಮಂತ್ರಿ ಅವ್ರು ಮಾತಾಡ್ರು ನಾನು ಅಲ್ಲಿ ಗಲಾಟೆಯಲ್ಲಿ ವಿಡಿಯೋ ಕಾನ್ಫರೆನ್ಸ್ ತೆಸಿಲ್ದಾರ್ ರೀಲ್ ಸೆಟ್ ಮಾಡಿರಲಿ ಆ ಗಲಾಟೆ ಆಗ ಅಂದ್ರೆ ಅಲ್ಲಿ ಹೋಯ್ನಿ ಅದನ್ನೆಲ್ಲ ಶಾಂತ ಮಾಡಿ ನಮ್ಮ ಸಾಹಿಬ್ರು ಮಾತ್ರ ಸಿಎಂ ಅವ್ರಿಗೆ ಅಲ್ಲಿಂದ್ರೆ ಇವ್ರಿಗೆ ಫೋನ್ ಬಂತು ಸಿ ಎಮ್ ಅವ್ರ ಜೋ ನಾನೊಂದು ಇದನ್ನು ನಿಮಿಷ ಮಾತಾಡಿ ನಾನು ಗಟ್ಟಿಯಾಗಿ ಹೇಳಿ ಸರ್ ಅದೆಲ್ಲ ಬೇಡ ನಮ್ದ ಟಾರ್ಗೆಟ್ ರೀಚ್ ಐತಿ ನಮ್ ಹಿರಿಯರ್ಲಾ ಕೂಡಿ ಮೂರ್ ಸಾವಿರದ ಒಂದು ನಾಲ್ಕನೂರು ರೂಪಾಯಿ ನಮ್ದು ಹೆಚ್ಚ ಬೇಡಿಕೆ ಐತಿ ಲಾಸ್ಟ್ ಒಂದು ನೂರು ರೂಪಾಯಿ ಒಂದೊಂದು ನೂರು ರೂಪಾಯಿ ಒಂದೇ ರೂಪಾಯಿ ಕಡಿಮೆ ಆದ್ರೆ ಸ್ವಾಮಿಗಳನ್ನ ಕೂಡಿಲ್ಲೆಲ್ಲ ತೆಗ್ಗ ತೆಗಿತಾರೋ ಇದ್ದಾರ ಮಾಡಿದ್ರೆ ಕೇಳಿಲ್ಲ ಮೇಲೆ ಆದೋಗಿ ಬಿಡ್ತಾರೆ ಅಂತ ಹೇಳಿ ಅವರು ಅವೆಲ್ಲ ಭಾಗ್ಯೋ ರಗಡೆ ಕೊಡತ್ತೀರಿ ಅವ್ರೇನು ಕೇಳಿದ ಭಾಗ್ಯ ಕೊಡತ್ತೀರಿ ನಾವು ಲಕ್ಷಾಂತರ ಜನ ಇವತ್ತು ಅನ್ನ ಹಾಕಿ ಟ್ಯಾಕ್ಸ್ ಕಟ್ಟಿ ಇವತ್ತು ಕಬಿಬಗಾರ ಬೀದಿಗೆ ಬಂದು ತಾವು ದಯವಿಟ್ಟು ಇದನ್ನ ಬೆಲೆ ನಿಗದಿ ಮಾಡ್ಬೇಕನ್ನುವಂಥದ್ದು ನೀವು ಗೌರ್ಮೆಂಟ್ ಟ್ಯಾಕ್ಸ್ ತಗಿಂದ್ರೆ ಕೊಡ್ರಿ ಕಾರ್ಖಾನೆ ಅವರು ನಾವು ಮೂರು ಸಾವಿರದ ಎರಡುನೂರು ರೂಪಾಯಿ ಹೆಚ್ಚು ಕೊಡಕ್ಕಾಗುದಿಲ್ಲ ಅಂತಂದ್ರೆ ನೀವು ಕೊಡ್ರಿ ಅಣ್ಣ ಮುಖ್ಯಮಂತ್ರಿ ಅವ್ರು ನೀವು ಕೊಡ್ರಿ ಸಾವಿರ ಕೇಳಿರಿ ಇವ್ರ ಜೋಡಿ ಹತ್ತು ನಿಮಿಷ ಕೊಡ್ರಿ ಮತ್ತೆ ಮುಖ್ಯಮಂತ್ರಿ ಸಿಕ್ಕಾಪಟ್ಟಿ ಸಿಟಿಗೆ ಬರ ಅಂದ್ರೆ ಇವ್ರ ಕೈಗೆ ಫೋನ್ ಕೊಟ್ರಿ ಇವ್ರಗು ಏನು ಏನ್ರೀ ನೀವು ಉತ್ತರ ಕರ್ನಾಟಕ ಈ ಭಾಗದ ಹುಲಿಯಾಗಿ ಇದೊಂದು ಎರಡ್ನೂರು ರೂಪಾಯಿ ಯಾವ ಬಗ್ಗೆ ಆಗುತ್ತೆ ಆಗುವಂತೇಳಿ ಇವ್ರಿಗು ಬೇಯ್ನಿ ಹೌದ್ರಿ ಮತ್ತೆ ನಾ ಅಲ್ಲಿ ಬೇರೆ ಆ ಮಂದಿನ ಸಂಭಾಳಿಸಬೇಕ್ರಿ ರಸ್ತಾದಾಗ ಅದೊಂದ ಈ ಹೋರಾಟ ಈ ಟೆನ್ಷನ್ ಮತ್ತ ಇವ್ರು ನಮ್ಮ ಭಾಗದವ್ರದವ್ರ್ ನಮ್ಗೆ ಸ್ವತಃ ಐತಿ ಮತ್ ಮಂತ್ರಿ ಅವ್ರು ಯಾಕಾಗಿರಿ ದಬಾಶೆ ಒಂದ್ ನೂರ್ ಎರಡು ನೂರು ರೂಪಾಯಿ ಬಿಡುಗಡೆ ಮಾಡಿಸ್ಬಿಟ್ರೆ ಕಾರ್ಖಾನೆ ಅವ್ರ ಒದ್ದಾಡ್ದ್ರಿ ಎಟ್ಟು ಉದ್ದಾಡೋರ್ದ್ರಿ ನಾವು ಬೇರೆ ನೋಡ್ರಿ ನಾವು ಕಬ್ಬು ಕಡಿಬೇಕಾಗಿ ಬೇರೆ ಬಳಿ ಮಾಡ್ಬೇಕಂದ್ರೆ ದಬಾಶೆ ಇವತ್ತ ಅವರು ಕೂಡ ಸರ್ಕಾರದಂದ್ರ ಐವತ್ತು ರೂಪಾಯಿ ಅಂತಂದ್ರ ನಂಗೆ ಮಂತ್ರಿ ರೀ ಏವತ್ತಾಗಿ ಒಂದು ರೂಪಾಯಿ ಕೂಡ ಕಡಿಮೆ ಆದ್ರೆ ನಾವ್ ಚಳವಳಿ ಹಿಂಗ್ ನಮ್ಮ ನಮ್ಗೆ ಆದೇಶ ಹುಲಿ ಒಮ್ಮೆ ನುಡಿತಪ್ಪ ಅಂದ್ರೆ ವಾಪಸ್ ಆಗಬೇಕ ಅವರು ಕೂಡ ಸರ್ಕಾರದಿಂದ ಒಂದು ನೂರು ರೂಪಾಯಿ ಘೋಷಣೆ ಮಾಡತಕ್ಕಂತ ಸಂದರ್ಭ ಇವತ್ತ ಈ ಪರಿಸ್ಥಿತಿ ಈ ಗುರ್ಲಾಪುರ ಐತಿಹಾಸಿಕ ಚಳವಳಿಯಿಂದ ಮತ್ತೆಲ್ಲ ನನ್ನ ಮೀಡಿಯಾ ದೇವರುಗಳೆಲ್ಲರೂ ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ಸರ್ಕಾರದಿಂದ ನೂರು ರೂಪಾಯಿ ಕೊಡ್ತಕ್ಕಂಥ ವಿಚಾರಕ್ಕೆ ಬಂದಿರ್ತಕ್ಕಂಥದ್ದು ಗುರುಲಾಪುರ ವೇದಿಕೆಯಿಂದ ಇದು ಬೆಳಗಾವಿ ಬಾಗಲಕೋಟೆ ಬಿಜಾಪುರ ಕಷ್ಟ ಅಲ್ಲ ಇಡೀ ಕರ್ನಾಟಕದ ಕಬ್ಬು ಬೆಳಗಾರಿಗೆ ಒಂದು ನೂರು ರೂಪಾಯಿ ಒಂದು ಟಣ್ಣಿಗೆ ನೆನ್ಪಿಟ್ಕೋರಿ ಕರ್ನಾಟಕದ ರೈತರಿಗೆ ಒಂದೊಂದು ಟನ್ಗೆ ಒಂದು ನೂರು ರೂಪಾಯಿ ಇದೇನು ಬಾಳ ಅಂತ ಅಲ್ಲ ಇವತ್ತಿನ ಸಂದರ್ಭ ನಾವು ಕಾರ್ಖಾನೆಗಳನ್ನ ಬಂದಿಟ್ಕೊಂಡು ಹೋರಾಟ ಮಾಡೋದು ಮತ್ತೆ ನಾವು ಅಧಿವೇಶನದಾಗ ಜಾಸ್ತಿ ಕೇಳಿದ್ರೆ ಹೋರಾಟ ಮಾಡೋಣ ಹೌದು ಆ ಸಂದರ್ಭದಾಗ್ ಆ ಹೋರಾಟ ಕರೆಂಟ್ ಕೇಳ್ಬೇಕಾಗಿತ್ತು ಕರೆಂಟ್ ಈಗ ಏಳು ತಾಸು ಸಾಲು ರಾತ್ರಿ ಹಗಲಿ ನಮಗೆ ನೀರು ಹಾಸಕ ನಾವು ಹಗಲಿ ಹಾಸ್ಬೇಕಾಗಿತ್ತು ಹಾಸಬೇಕಾಗಿತ್ತು ರಾತ್ರಿ ನಾವ್ಯಾಕ್ ನೀರು ಹಾಸೋದು ಯಾಕಂದ್ರ ರಾತ್ರಿ ನೀರ್ ಹಸಕ್ ಆಗ್ವತ್ರಿ ಅಜರ ಹಗಲಿ ನಾವು ಹನ್ನೆರಡು ತಾಸು ನೀರ್ ಹಾಶ ರಾಮ್ ಮಕ್ಕಬೇಕು ಮಾಡ್ರ ಇವ್ರಿಗೆ ಪುಕ್ಕಟ್ಟ ಅನ್ನ ಹಾಕೋದು ಮತ್ತೆ ನಾವು ತ್ಯಾಗ ಸಾಯಿದ್ರಿ ಅದಕ್ಕೆ ಹಗಲಿ ಹನ್ನೆರಡು ತಾಸು ಕೂಡ ಫ್ರಂಟನ್ನ ಕೊಡಬೇಕನ್ನುವಂತ ಹೋರಾಟ ಅಧಿವೇಶನದ ಸಂದರ್ಭವಾಗಿ ಮಾಡಿದ್ರು ಈಗ ಇವೆಲ್ಲ ವಿಚಾರಗಳಾಗ ಶಿವಾನಂದ ಸರ್ ಈಗ ಇದು ಇದೆಲ್ಲ ಆಗೈತಿ ಮಂದಿ ತೆರೆ ಏನಾಗೈತಿ ಇಷ್ಟೆಲ್ಲ ಮುನ್ನೂರು ರೂಪಾಯಿ ಗುದ್ದೇಳಿ ತಗೊಂಡ್ರು ಇನ್ನು ಪಕ್ಕ ಇವರು ಕಾಟದಾಗ ಹೊಡೆದು ಇದನ್ನು ಲಾಭ ತಕ್ಕೋತಾರೆ ಸುಲಭವಾಗಿ ಅದಕ್ಕಾಗಿ ತಾವ ಮುಖ್ಯಮಂತ್ರಿ ಅವ್ರ ಕಡೆ ಒಂದು ಒಂದು ಎರಡು ಗಂಟೆ ತಡ್ರಿ ಮುಖ್ಯಮಂತ್ರಿ ಅವ್ರ ಕಡೆ ಇವತ್ತೊಂದು ನಿಯೋಗ ಇರುವಂತದನ್ನ ಮಾಡ್ಬೇಕಾಗಿರ್ತಿ ಏಕಕ್ಕ ಇರ್ಲಿಗಪ್ಪ ಇರ್ಲಿ ವಿಷಯ ಆಗಿಲ್ಲ ಹಂಗ ಮಾತಾಡಂಗಿಲ್ಲ ಹಂಗಿರಂಗಿಲ್ಲ ಇರ್ಲಿಲ್ಲ ನಡೀಲ್ ಈಗ ಕೇಳ್ರಿ ಸಹಬ್ರ ಈಗ ಕೇಳ್ರಿ ಕೂಡ ಅಂದ್ರೆ ಹೆಂಗ್ಯಾಕ್ ಮಾಡಿ ಈಗ

ಅವ್ರು ಅಲ್ಲೂ ಮೋಸ್ ಮಾಡತಿರ್ತಾರೋ ಅದನ್ನ ಸೀಜ್ ಮಾಡಿಸ್ಬೇಕಂತ ಸೈಬರ್ ಡೈರೆಕ್ಟ್ ಇಂಡಿಕೇಟರ್ ಡಿಸ್ಪ್ಲೇ ಹೋಗಲಿ ಇಲ್ಲಾಂದ್ರೆ ಕಂಪ್ಯೂಟರ್ ರಿಟರ್ನ್ ಆಯ್ತು ಸರಿ ಹೇಳಿ ಆಯ್ತು ಮತ್ತ ರಿಕ್ವರಿ ಒಳಗೂ ಮೋಸ ಆಗತ್ತಿ ತೂಕ ರಿಕ್ವರಿ ಮತ್ತು ಕಬ್ಬಿಣ ಬಿಲ್ ರೀ ಇಷ್ಟೆಲ್ಲ ಮಾಡಿದ್ರು ಇನ್ನು ಹದಿನಾಲ್ಕು ದಿವಸ ಬಿಲ್ ಕೊಡ್ತಾರಿಲ್ಲ ಅನ್ನೋ ಅಂತದ್ ಕೂಡ ಆಯ್ತು ಅವಾಗು ಓಡಾಟ ಮಾಡಕ್ ಹಚ್ಬಡ್ರಿ ಇಲ್ರಿ ಹದಿನಾಕ್ ದಿವಸ ಕೊಡ್ಬೇಕು ಕೊಡ್ಬೇಕ್ರಿ ಅವ್ರ ಏನಾರ ಮಾಡಿ ನಮಗ್ ಸಂಬಂಧ ಇಲ್ಲ ಕಾನೂನು ಕಾನೂನ್ ಹತ್ತಿ ಇನ್ ಮುಂದ್ ಸರ ನೀವು ಸಚಿವರು ಇಲ್ರಿ ಇನ್ನು ಮುಂದೆ ನೀವು ಹದಿನಾಲ್ಕು ದಿವಸ ಕೊಡ್ಸಿದ್ರ ಹದಿನೈದು ಪರ್ಸೆಂಟ್ ಇಂಟ್ರೆಸ್ಟ್ ಹಾಕಿ ಕೊಡ್ಸ ಕಾನೂನು ಹತ್ತಿ ನೀವು ಕೊಡ್ಸಂತ ಕೆಲಸ ಮಾಡ್ಬೇಕು ಅದಕ್ಕೆ ಬ್ಯಾಂಕ್ನಾಗ ಇಲ್ಲ ಇಲ್ಲಿ ಸಾಲ ತಕೊಂಡಿರ್ತೇರಿ ಸವಾರು ಬ್ಯಾಂಕ್ನ ಅಲ್ಲಿ ಇಲ್ಲಿ ಅವ್ರ ಬಟ್ಟಿ ಬಿಡ್ತಾರೆ ಸರ್ ನಾ ಏನೋ ತಮ್ಮ ಪೊಕಟೆ ಗಂಟದ ನಮ್ದು ಇಲ್ಲಿ ಪೊಕ್ಕ ಅದ್ರಪ್ಪ ಅವರು ಬಡ್ಡಿ ಕೊಡಬೇಕಾರೆ ಏನು ಬಿಡೋ ಇಲ್ಲ ನೀವು ಹದಿನೈದು ತ್ಯೂಷನ್ಯಾಗ ಹೊರ್ಸಲಿಕ್ಕೆ ಸರ್ಕಾರ ಜವಾಬ್ದಾರಿ ಇರಬೇಕು ನಾವು ಮಾತ್ರ ನಿಮ್ ಜೊತೆ ಅದ್ರೆ ಯಾವ ಕಾರ್ಖಾನೆ ಕೊಡೋದಿಲ್ಲ ನಾವು ಒಂದು ಸಾವಿರ ಮಂದಿ ತೂಕನು ಚೆಕ್ ಮಾಡೋರ ರಿಕ್ವೈರಿ ನಾವು ಚೆಕ್ ಮಾಡೋರ ನಮ್ದು ಕಂಡು ಇರೋದ್ರೆ ಯಾಕೆ ಕಾಬು ಅದಕ್ಕಾಗಿ ನಾವು ಕೂಡ ಅದಕ್ಕೆ ಅಗ್ಗಟ್ಟಿದೀವಿ ಇದೇ ರೀತಿ ಇವತ್ತು ಬೆಳಗಾವಿ ಜಿಲ್ಲೆ ಒಳಗ ಯಾವ ರೀತಿ ಇವತ್ತ ನಮಗ್ ಮುನ್ನೂರು ರೂಪಾಯಿ ಸಿಗ್ಲಿಕ್ಕೆ ಸಾಧ್ಯತಿ ಬಾಗಲಕೋಟೆ ಬಿಜಾಪುರ ನಮ್ಮ ಇವತ್ತು ಇವತ್ತೆಲ್ಲಾ ಭಾಗದ ಕೂಡ ಆ ರೈತರಿಗೂ ಅವ್ರ ನಮ್ಮವರು ಅವ್ರಿಗೆಲ್ಲ ಹೋರಾಟಕ್ಕ ಬೆಳಗಾವಿ ಬಾಗಲಕೋಟೆ ಜನ ಕೂಡ ಬಿಜಾಪುರ ಯಾದಗಿರಿ ಗುಲ್ಬರ್ಗ ಅಲ್ಲಿಂದ್ರೆ ಎಲ್ಲ ಕೂಡ ಇವತ್ತು ಜನ ಈ ನೂರು ರೂಪಾಯಿ ಏನತ್ತಿ ಇಡೀ ರಾಜ್ಯಕ್ಕೆ ಅಣಯಿದ್ರು ವ್ಯವಹಾರ ಬೇರೆ ಕಾರ್ಖಾನೆ ಅವ್ರ ಕಡೆ ಏನು ಹಣ ಕಳಿಸ್ಕೊಡ್ತಕ್ಕಂಥದ ಈ ಚಟುವಟಿಕೆಯನ್ನ ಇಡೀ ನಮ್ಮ ಈ ಉತ್ತರ ಕರ್ನಾಟಕ ಬದಕ ಈ ಕಾರ್ಖಾನೆ ಈಗಾಗಲೇ ಮಂಡ್ಯದವ್ರವ್ರ ಕಾರ್ಖಾನೆಗಳನ್ನ ಪ್ರಾರಂಭ ಮಾಡ್ಯಾರ ಸರ್ಕಾರದ ಅವ್ರಿಗೆ ಅದೆಲ್ಲ ತೊಂದರೆ ಇಲ್ಲ ದಯವಿಟ್ಟು ಈಗಾಗಲೇ ಯಾಕಂದ್ರೆ ಬಿಜಾಪುರ ಮತ್ತು ಬಾಗಲಕೋಟೆ ಒಳಗಲ್ಲಿ ಚಳವಳಿ ನಮ್ಮವ್ರು ಪ್ರಾರಂಭ ಮಾಡ್ಯಾರ ಅದನ್ನು ಕೂಡ ದಯವಿಟ್ಟ ತಾವು ಸಹಕರಿಸ್ರಿ ಇದು ಕಬ್ಬು ಬೆಳೆಗಾರರ ಬದುಕ ಬೀದಿ ಒಳಗೆ ಕೂತು ಕಾರ್ಖಾನೆ ಕೂಡ ದಯವಿಟ್ಟು ನಾವು ಏನೇನೋ ಮಾತಾಡಿದ್ವು ಕಾರ್ಖಾನೆ ಅವ್ರಿಗೆ ಏನೇನೋ ಬೆತ್ತು ದಯವಿಟ್ಟ ನೀವ್ ಯಾರು ಬೇಜಾರ್ ಮಾಡ್ಕೋಬೇಡ್ರಿ ಬೇಜಾರ್ ಎಕ್ಸ್ಟ್ರಾ ಎಷ್ಟ ಆಗುವ ಕಾರ್ಖಾನೆ ಚಾಲೂ ಮಾಡ್ರಿ ನಮ್ದೇನ್ ತೊಂದರೆ ಇಲ್ಲ ಏನೈತಿ ಇವತ್ತ ನಾ ಯಾಕಿ ಕರ್ಸಬೇಕಂದ್ರ ಸರ್ಕಾರ ಗುರ್ಲಾಪುರದಾಗ ಬಿಲ್ ಫಿಕ್ಸ್ ಆಗೈತಿ ಎರಡ್ ನೂರು ಬಿಲ್ ಫಿಕ್ಸ್ ಆಗೈತಿ ಗುರ್ಲಾಪುರದಾಗ ಇನ್ನೊಂದು ನೂರ್ ರೂಪಾಯಿ ಜಾಸ್ತಿ ಜಾಸ್ತಿಯಲ್ಲಿ ಆಗೈತಿ ಅದು ಗುರ್ಲಾಪುರದಾಗ ಆಗ್ಬೇಕು ಮತ್ ನಮ್ ಶಶಿಕಾಂತ್ ಗುರುಜಿ ಮುರುಘರಾಜೇಂದ್ರ ಗುರುಗಳ ನೇತೃತ್ವದಾಗ ಅದು ಅಧಿಕೃತ ನಮಗೊಂದ್ ತಾವ ಡಾಕ್ಯುಮೆಂಟ್ಸ್ ಕೊಟ್ಟ ಹೋಗ್ಬೇಕು ನೀವು ಇಲ್ಲೇ ಬರ್ಬೇಕಂತೇಳಿ ನಾ ನಿ ಕೂಡ ಜಿಲ್ಲಾಧಿಕಾರಿ ಎಸ್ ಪಿ ಸಾಹೇಬ್ರ ಒತ್ತಾಯ ಮಾಡಿದ ತಕ್ಷಣ ಆಯ್ತು ತಮ್ಮ ಇಷ್ಟ ಗುದ್ದಿ ಹೇಳ್ ಏನು ಬಿಡು ಮಗ ಅಲ್ಲಿನ ಹೆಂಗಿರು ಕರ್ಸನು ಅಂತ ಹೇಳಿ ಅವರು ಕೂಡ ಇವತ್ತು ಕರೆಸರು ದಯವಿಟ್ಟ ತಾವ ಆಯ್ತಾಯ್ತು ಸರ್ ಅವ್ರ ಕಾರ್ಖಾನೆ ಅವ್ರಿಗೂ ಕೂಡ ನಾವಿಷ್ಟು ಕಬ್ಬಿಣ ಬಿಲ್ ಕೊಡ್ತೀವಿ ಅಂತ ಬೋರ್ಡ್ ಹಸ್ತಕ್ಕಂತ ಮಾಡ್ರಿ ಈಗಾಗಲೇ ಇವತ್ತ ನಮ್ಮಲ್ಲಿ ಹದಿಮೂರು ಹದಿಮೂರು ಇಕ್ವೈರಿ ಬಂದಿರತಕ್ಕಂಥವ್ರದ್ರು ಎಲ್ಲಿ ಬೈಲೊಂಗಲ್ ಕಾರ್ಖಾನೆ ಇದು ಅಂಥವ್ರಿಗೆ ಆ ರಿಕ್ವೈರಿ ಆಧಾರ ಮೇಲೆ ಈ ಕತೆ ಮೀರಿ ಜಾಸ್ತಿ ಬೆಲೆ ಕೊಡಬೇಕಾಗೈತಿ ಅವ್ರು ಕೊಡ್ಲೇಬೇಕು ಅವ್ರು ಮಣಿದೇವ್ರು ಕೊಡಬೇಕು ಅದೇನು ಬಿಟ್ಟದ್ದಲ್ಲ ಬೆಂಗಳೂರ ಸಭೆಯನ್ನು ಸರ್ ಒಬ್ಬ ಮುಖ್ಯಮಂತ್ರಿ ಸಭೆಯನ್ನ ಸುಮಾರು ಒಂದ್ ಎರಡು ಗಂಟೆ ಈ ಭಾಗದ ಹಲವಾರು ಒಂದು ಹತ್ತಿಪ್ಪತ್ತು ಮುಖಂಡರ ಜೊತೆ ಕರ್ಕೊಂಡು ಹೋಗಿ ಶುಗರ್ ಕೆಮಿಸ್ಟರ್ ಯಾಕೆ ನಿಮ್ಗೆ ತಾಕತ್ ಮಾಡಕ್ರಿ ರೀ ಅದೇನಾಗೈತ್ರಿ ನಿಮ್ಗ ಐದು ಮಂದಿ ಇಟ್ಕೊಂಡಲ್ಲಿ ಅಡ್ಡಾಡದ್ ಬಾಡ್ರಿ ಇಲಾಖೆ ಒಂದ್ ಐವತ್ ಮಂದಿ ಇಟ್ಕೊಂಡ್ ಅಡ್ಡಾಡ್ರಿ ಅಂದ್ರೆ ಏ ತಮ್ಮ ಹೋಗುವ ಕಾರ್ಖಾನೆ ಚೆಕ್ ಮಾಡೋ ಅದೇನಾಗೈತಿ ನಾಕ್ ಬರುತ್ತೆ ಐದು ಮಂದಿ ಕಾಕ್ಪದ್ರ ಮಾಡಕ್ಕ ಸರಿ ಆಗುವ ಜನ್ಮ ಹತ್ತು ಹದಿನೈದು ವರ್ಷ ಗುದ್ದಾಡತ್ತೋ ಅದಕ್ಕಾಗಿ ದಯವಿಟ್ಟ ತಾವ ಇನ್ನ ಹಲವಾರು ವಿಚಾರಗಳು ಕೂಡ ಅದಾವು ಅದ್ರ ಮುಖ್ಯಮಂತ್ರಿ ಅವ್ರ ಜೊತೆ ಚರ್ಚೆ ಮಾಡತಕ್ಕಂಥದ್ ಈಗ ಸರ್ಕಾರದಿಂದ ಅವರ ಏನನ್ನ ಇವತ್ತು ನಮಗ ಆ ವಿಚಾರಗಳಂತಂದ್ರೆ ಅನ್ನೋದ ಅಧಿಕೃತವಾಗಿ ನಂಗೆ ಬಾಯಲ್ಲಿ ಹೇಳ್ಬಿಟ್ಟಿ ನೂರು ರೂಪಾಯಿ ಅಂತ ಹೇಳಿ ನೋಡ್ಬೇಕಲ್ಲ ಸರ್ ಇನ್ನೊಂದ್ರಿ ಒಂದ್ ನೂರ ಹದಿನಾಲ್ಕು ರೂಪಾಯಿ ಸರ್ ಒಂದ್ ನೂರ ಹದ್ನಾಲ್ಕು ರೂಪಾಯಿ ರೀ ಕಟಾವುದ್ರಿ ಕಟಾವು ಮಾಡ್ತಕ್ಕಂಥದ ಅದು ಒಂದ್ ನಾಲ್ಕ್ ಕಾರ್ಖಾನೆ ಎರಡು ಮೂರು ಕಾರ್ಖಾನೆ ಅಷ್ಟ ಕೊಟ್ಟವ್ರಿ ಇವತ್ತು ನಮ್ ಸತಿ ಶುಗರ್ ರೀ ಹಲವಾರು ಬೇರೆ ಬೇರೆ ಶಿವಶಕ್ತಿ ಕೆಲವು ಕಾರ್ಖಾನೆಗಳು ಕೊಟ್ಟಿಲ್ಲ ಅದಕ್ಕಾಗಿ ಒಂದೊಂದು ತಿಲ್ರಿ ಸರ ಒಂದ್ ಹದಿನಾಲ್ಕು ರೂಪಾಯಿ ಕೂಡ ಸ್ಟ್ರಿಕ್ ಆಗಿ ಕೊಡ್ತಕ್ಕಂತರು ಕೊಟ್ಟರು ಒಂದು ಕಾರ್ಖಾನೆ ಕೊಡ್ಲಿಲ್ಲ ಅಂದ್ರೆ ಏನ್ ಪ್ರಾಬ್ಲಮ್ ಆಕದ್ರಿ ಅವ್ರಿಗೆ ತೊಂದರೆ ಆಕೇತಿ ಅದಕ್ಕ ಈ ಎಲ್ಲಾ ವಿಚಾರಗಳನ್ನ ಕೊಡ್ತು ಇವತ್ತ ಶಿವಾನಂದ ಪಾಟೀಲ್ ಸಾಹೇಬ್ರ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತಾಡ್ತಾರೋ ದಯವಿಟ್ಟ ಒಂದೇ ವಿನಂತಿ ತಾವ ಅದಿಲ್ಲ ಗೌರ್ಮೆಂಟ್ ಗೌರ್ಮೆಂಟ್ ಕೊಟ್ಟರು ಡೈರೆಕ್ಟ್ ನೂರ್ ರೂಪಾಯಿ ಅಲ್ಲಿ ಸಂಬಂಧ ಇಲ್ಲ ರೀ ನೂರು ರೂಪಾಯಿ ಗೌರ್ಮೆಂಟ್ ಯಾಕೆ ತ್ಯಾಕ್ಸ್ ಅಂದ್ರೆ ಮಾಡೊಮ್ಮಾಯಿ ಸರ್ಕಾರ ತೆಗೆಸ್ತಾರೆ ಅವ್ರ ತಿನ್ನೂರು ರೂಪಾಯಿ ಕೊಡ್ಬೇಕಂತ ಹೇಳಿದ್ರು ಅದು ಇಲ್ಲಿಯವರೆಗೂ ಕೊಟ್ಟಿಲ್ಲ ಅದು ಕೂಡ ರೈತರದ ಅನ್ನುವಂಥದ ಅದು ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಕಬ್ಬಿನ ಬೆಲೆ ನಿಗದಿ ಆಗ್ಲೇಬೇಕು ಶಾಂತ್ರೆ ಸಾಯಿಬ್ರ ಮಾತಾಡಿದ್ನಾಗ ಶಾಂತ ಇರ್ಬೇಕ ಈಗ ಒಳ್ಳೆ ಸಂದೇಶ ಕೊಡತ್ನಾಗ ಕಣ್ ಪೂಜೆ ಆಗಿ ಆ ಒಂದ ಇಲ್ಲ ದಯವಿಟ್ಟು ನೋಡುವ ಹೋಗುತ್ತಾಡಿದ್ರು ಈಗ ಬಂದ್ ಚಲೋ ಸಂದೇಶ ತಂದಾರ ಅವ್ರ ಅಜ್ಜಾರದಾರ ನಮ್ ಸಿಸಿಕಾಂತ್ ಗುರುಗಳು ಇವತ್ತು ಅವ್ರ ನೇತೃತ್ವ ಹೋರಾಟ ಈ ದೇವ್ ನಡಬೇಕಪ್ಪ ಅಂದ್ರ ಅವ್ರ ಗೌರವಿತವಾಗಿ ಇವತ್ತೇನ್ ಸಂದೇಶ ತಂದ ಕೇಳಿ ನಾವ್ ಶಾಂತ ರೀತಿಯಿಂದ ತಾವೆಲ್ಲಾರು ಕೂಡ ಏನ ಯಾಕಪ್ಪ ಇರ್ಲಿ ಅವ್ರು ಮಿಡಿಯಾದವ್ರು ಬೇಕಪ್ಪ ಇರ್ಲಿ ಒತ್ತಿಲ್ಲ ಇರ್ಲಿ ಒತ್ತ ಅವ್ರು ಮುಂದ್ ಬಿಡ ಮಿಡಿಯಾದವ್ರು ಮುಂದ್ ಬರ್ರಿ ನೀವ್ ಹಿಂದೂ ಅವ್ರ ಯಾವ್ ಸರ್ಕಾರ ಮಾಡ್ರಿ ಇರ್ಲಣ್ಣ ನೀನ ಹಿಂದೆ ಹೋಗುವ ಮಿಡಿಯಾದವ್ರು ಮುಂದ್ ಬರ್ರಿ ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಹಸಿರು ಸೇನೆಗೆ ರೈತ ಹೋರಾಟಕ್ಕೆ ರೈತ ಚಳವಳಿಗೆ ಜೈ ಜೋನ್ ಜೈ ಜೋನ್ ಜೈ ಜೋನ್ ಜೈ ಜೋನ್ ಸಾಹೇಬರು ಮಾತಾಡ್ತಾರೆ ಈಗ ಸಚಿವರು ಶಿವಾನಂದ್ ಪಾಟೀಲ್ ಸರ್ ನೀವೆಲ್ಲ ಉದ್ದೇಶಿಸಿ ಮಾತಾಡ್ತಾರೋ ದಯವಿಟ್ಟು ಕೇಳ್ರಿ ಏನ್ರಿ ಕಿವಿ ಕಿವಿ ಅಷ್ಟ ಏನ್ ಮಾಡಕ್ ಬಾರ್ದು